ಎಲ್ಲರನ್ನೂ ಕಾಪಾಡಪ್ಪ. ನನ್ನ ಮಗ ಹಿಂಸೆ ಮಾಡ್ತಿದ್ದ ಗೈಸ್, ಕೇಕು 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 ಅಂತ. ಸೊ ಜೆಮ್ಸ್ ಇರೋದು ನೋಡಿ ಗೈಸ್, ಎಲ್ಲ ಬಾರಿಸ್ತಾ ಇದ್ದಾರೆ ಖುಷಿ ಬರ್ತಡೇ ಪ್ರಯುಕ್ತ.
ಇಲ್ಲ ಎಲ್ಲ
ಯಾವುದು ಡಯಟ್ ಗೇಟ್ ಎಲ್ಲ ಇಲ್ಲ. ನೋಡಿ ಗೈಸ್, ಪನ್ನೀರ್ ಪಿಜ್ಜಾ ನಮ್ಮ ನವಿಗೋಸ್ಕರ.
ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾವು ಸೂಪರ್ ಇದೆ. ಇವತ್ತಿನ ವ್ಲಾಗ್ ಇವಾಗ ಶುರು. ನಾನು ನಿಮ್ಮ Ganavivijay. ಒಂದೊಂದು ಲೈಕ್ ಮಾಡಿ, ವಿಡಿಯೋನ ಫುಲ್ ನೋಡಿ, ಸ್ಕಿಪ್ ಮಾಡಲ್ಲ. ಏನಮ್ಮ? ಹ್ಞೂ, ನಾಳೆನೇ ಅದು. ಇವಾಗ ದೇವಸ್ಥಾನಕ್ಕೆ ಹೊರಟಿದ್ದೀವಿ ಫ್ರೆಂಡ್ಸ್. ಎಷ್ಟೊತ್ತಾಯ್ತು ರೆಡಿ ಆಗೋಷ್ಟೊತ್ತಿಗೆ.
ಮಧ್ಯಾಹ್ನ ಮಳೆ ಬಿಟ್ಟು
ಎಲ್ಲರೂ ಒಂದೇ ಥರ ಅಲ್ಲ, ಬೇರೆ ಬೇರೆ ಕಲರ್ ಡ್ರೆಸ್ಗಳು ಹಾಕೊಂಡಿದೆಯಾ, ಕಲರ್ ಡ್ರೆಸ್ ಹಾಕೊಂಡಿದೆಯಾ.
ಹ್ಮ್ ಹೋಗ್ತಾ
ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ ಎಲ್ಲರೂ. ಅಯ್ಯೋ ಅಯ್ಯೋ ಚುಂಡ್ರಿ
ನಮ್ಮ ಜೊತೆಗೆ ನೀವು ಬನ್ನಿ, ನಮ್ಮ ಖುಷಿ ಬರ್ತಡೇ ಪ್ರಯುಕ್ತ ದೇವಸ್ಥಾನ. ಏನ್ ಕೊಡ್ತಾರೆ ಅಲ್ಲ, ಅವ್ರಿಗೆ ಆಯ್ ಮಾಡ್ದ, ಅವ್ರಿಗೆ ಆಯ್ ಮಾಡ್ಕೊಡ್ತೀನಿ. ಆಯ್ ಮಾಡೋರಿಗೆ, ಆಯ್ ಮಾಡೋರಿಗೆ
ಹಾಯ್ ಮಾಡಿ ಅಂದ್ರೆ ಕೊಡಲ್ಲ ಹೋಗು. ಹಾಯ್ ಮಾಡಿ ಖುಷಿ. ಹಾಯ್ ಹಾಯ್ ಕೊಡು ಬೇಗ.
ಪಪ್ಪಿ ಕೊಡು, ಪಪ್ಪಿ ಕೊಡು, ಪ್ಲೈನ್ ಕಿಸ್, ಪ್ಲೈನ್ ಕಿಸ್ ಕೊಡು ಸಾಕು.
ಹಾಯ್ Hi
Plain kiss, plain kiss, very good.
Hi ಮಾಡು ನೀನು.
ತಮ್ಮಂಗೆ ವಿಶ್ ಮಾಡ್ದ ಹ್ಯಾಪಿ ಬರ್ತ್ಡೇ ತಮ್ಮಂಗೆ ಹೇಳು, ತಮ್ಮಂಗೆ ಹ್ಯಾಪಿ ಬರ್ತ್ಡೇ ಪಪ್ಪಿ ಕೊಟ್ಬಿಟ್ಟು ಹೇಳು.
ಹಾಯ್ ಹೇಳು ಬೇಗ.
ಅವ್ನು ಪಪ್ಪಿ ಕೊಡು. ನೋಡಿ ಗೈಸ್, ಪಪ್ಪಿ ಕೊಡು.
ಇಲ್ಲಿ ಪಪ್ಪಿ ಕೊಡ್ತಾನೆ ಅವನು, ಇವನ್ ಕೊಡ್ಸ್ಕೊಳಲ್ಲ.
ಹ್ಞೂ ತಗೋ ತಗೋ, ಏನು ಬೇಕು ತಗೋ, ಏನೋ ಬೇಕಂತೀನಿ.
ಅವನು
ಬೊಂಬೆ. ಹ್ಞೂ ಓಕೆ, ಒಂದೇ ಸಾಕು. ಹ್ಞೂ ಇವಾಗ ಪಪ್ಪಿ ಕೊಡು, ಪಪ್ಪಿ ಕೊಡು, ಪಪ್ಪಿ ಕೊಡು, ಇನ್ನೊಂದು ಕೊಡ್ತೀನಿ.
ಪಪ್ಪಿ ಕೊಟ್ಬಿಡು ಇವ್ನಿಗೆ ಬೇಗ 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 ಕೊಡು ಬೇಗ. ಅವನ್ಗೊಂದು ಕೊಡ್ತಾನೆ.
ಹ್ಞೂ ಪಪ್ಪಿ ಕೊಡು ಬೇಗ.
ಹ್ಯಾಪಿ ಬರ್ತ್ಡೇ ಗಿಫ್ಟ್ ಮಗ್ನೆ.
ಓ ಬರ್ತ್ಡೇ ಗಿಫ್ಟು. ಅಯ್ಯೋ ಅಯ್ಯೋ, ಮುತ್ಕೊಡು ಮುತ್ಕೊಡು.
ಅಯ್ಯೋ ಅಯ್ಯೋ ಅಯ್ಯೋ, ಇವಾಗ ಗಿಫ್ಟ್ ಮುತ್ ಕೊಡು, ನಗಾಡ್ತಾನ
ಕಾಣಿಸ್ತಾ ಇಲ್ಲ ನಿಮಗೆ, ಕೊಡ್ತಾನೆ.
ನಾನು ಸೇರ್ತಾ ಓ ನಾಚಿಕೆ
ಹ್ಞೂ ತಗೋ ತಗೋ, ಇನ್ನೊಂದು ಬೇಕಾ?
ಖುಷಿನ ಖುಷಿ ನಿಂಗೆ.
ಎಲ್ಲಾನು ಎತ್ಕೊಂಬಿಟ್ಟ ಗೈಸ್, ಮೂರನ್ನೂ ಎತ್ಕೊಂಬಿಟ್ಟ. ಹ್ಞೂ ಸರಿ ಹೋಗೋಣ ಈಗ, ಬನ್ನಿ ಹೋಗೋಣ.
ಆ, ಹೋಗೋಣ. ಖುಷಿ ನೀನೇ ಕಾಣ್ತಾರಲ್ಲ ಮಗ್ನೆ. ಅತ್ತಗಿ ಬಾಯಿಲ್ ಹಾಕೋಬೇಡ.
ಗಾಡಿ ಚೆನ್ನಾಗಿ ಕಾಯ್ದಿರುತ್ತೆ ಇವಾಗ. ನಮ್ಮ ದೇವ ಕೂತ್ಕೊಳ್ಳೋಕ್ಕಾಗಲ್ಲ, ಏನು ಮಾಡೋದು?
ನೋಡಿ ಫ್ರೆಂಡ್ಸ್, ಸೀಟ್ ಮೇಲೆ ಎಷ್ಟು ಧೂಳಿದೆ. ಇವ್ರಿಗೆ ಹೇಳಿದ್ರೆ ಸುಮ್ಮನಿರ್ರಿ, ಅದು ಹೆಂಗೆ ಹೋಗ್ಬಿಡುತ್ತೆ, ಹಂಗೆ ಒದ್ರು ಬಿಟ್ರೆ ಹೋಗ್ಬಿಡುತ್ತಂತೆ. ಇವಾಗ ಅದ್ರ ಮೇಲೆ ಕೂತ್ಕೊಂಡು ಹೋಗ್ಬೇಕು. ದಿವಿ ಬಾಯ್.
ಏ ಮೇಡಮ್,
ನೋಡಿ ಫ್ರೆಂಡ್ಸ್, ಇವಾಗ ಹೊರಡ್ತಾ ಇದ್ದೀವಿ. ನಮ್ ಖುಷಿ ಆಗ್ಲೇ ನಿದ್ದೆ ಹೋಯ್ತಾ ಇದ್ದಾನೆ ಅನ್ಸುತ್ತೆ. ನಮ್ ದಿವ ಇಲ್ಲಿ ಮುಂದೆ. ದಿವಾ ಹಾಯ್. ದೇವಸ್ಥಾನಕ್ಕೆ ಹೋಗಿದ್ದು ಫ್ರೆಂಡ್ಸ್, ಅದು ಟೈಮ್ ಆಗ್ಬಿಟ್ಟಿದೆ. ನಾಲ್ಕು ಗಂಟೆಗೆ ಬಾಗಿಲು ತೆಗ್ದ್ಬಿಟ್ಟು ತೆಗಿತಾರೆ ಬನ್ನಿ ಅಂದರು. ಅಷ್ಟೊತ್ತಿಗೆ ಮಾಲ್ಗೆ ಹೋಗೋಣ ಅಂತ ಬಂದು ಒಂದು ಗಂಟೆಗೆ ಬಂದಿದ್ದೀವಿ ದೇವಸ್ಥಾನಕ್ಕೆ.
ಒಂದು ಗಂಟೆ ಬಂದು
ಮನೇಲಿ ಮಕ್ಕಳನ್ನೆಲ್ಲ ರೆಡಿ ಮಾಡಿ ಎಲ್ಲ ಕೆಲಸ ಮುಗಿಸ್ ಬರೋದು ಟೈಮ್ ಆಗ್ಬಿಡ್ತು. ಅದಕ್ಕೆ ನಾಲ್ಕು ಗಂಟೆಗೆ ಅಂದರು. ಅದಕ್ಕೇ ಮಾಲಿಗೆ ಸುತ್ತಾಡ್ಕೊಂಡು ಹೋಗೋಣ, ಮಾಲ್ ಅಷ್ಟೊತ್ತಿಗೆ ಟೈಮ್ ಆಗುತ್ತೆ, ಪಕ್ಕದಲ್ಲೇ ಇದ್ದೀವಲ್ಲ, ಅದಕ್ಕೋಸ್ಕರ ಓರಿಯನ್ ಮಾಲು ಇದಕ್ಕೆ
ಹೊರಗೆ ಏನು ಮಾಡು, ಇವನ್ ಬರ್ತಾರೆ ಬಂದಿದ್ದು
ದೀವನ್ ಬರ್ತಡೇಗೆ ಬಂದಿದ್ದು, ಹತ್ರ ಇದೆಯಲ್ಲ ಅಂದ್ಬಿಟ್ಟು ಇಲ್ಲೇ ಒಂದು ಸ್ವಲ್ಪ ಹೊತ್ತು ಇದ್ಬಿಟ್ಟು ಹೋಗೋಣ ಅಂತ ಬಂದಿದ್ದೀವಿ ಫ್ರೆಂಡ್ಸ್.
ಕೇಕ್ ಬೇಕಂತ ಮನೆಗೆ ಹೋದ್ಮೇಲೆ.
ಕೇಕ ಕೊಡು, ಅಮೌಂಟ ಅಮೌಂಟ್ ಕೊಡು ಮಗ್ನೆ.
ನೀನು ವಿಷಯ ಮಾಡಿಲ್ಲ ತಮ್ಮಂಗೆ, ತಮ್ಮಂಗೆ ವಿಶ್ ಮಾಡಿಲ್ಲ.
ಬನ್ನಿ ಇವಾಗ ಹೋಗೋಣ.
ನೋಡಿ ಗೈಸ್, ಫೋಟೋ ತೆಗಿಬೇಕಂತ ಇಲ್ಲಿ ನಿಂತ್ಕೋತೀನಿ ಅಂತ ಹೇಳ್ತಾ ಇದ್ದಾಳೆ. ಹಾ ತೆಗ್ದೆ ಬಾ, ಕ್ಲಿಕ್.
ಕೆಳಗಡೆ ನೋಡು, ಅಂದ್ರೆ ಇದ್ರಲ್ಲೆಲ್ಲ ಬರ್ಬೇಕು.
ಇಲ್ಲಿ ಫುಡ್ ಕೋರ್ಟಿಗೆ ಬಂದಿದ್ದೀವಿ ಗೈಸ್. ನಮ್ಮ ದಿವ ಕೇಕು ಕೇಕು ಅಂತಿದ್ದ, ಅದರಿಂದ ಕೇಕ್ ಕೊಡ್ಸೋಣ ಅಂತ ಕರ್ಕೊಂಡ್ಬಂದಿದ್ವಿ. ಸೀರಿಯಲ್ ಅವರು ಸಿನಿಮಾದವರೆಲ್ಲ ಇದ್ದಾರೆ ನೋಡಿ ಗೈಸ್. ಅಲ್ಲಿ ನೋಡಿದ್ದೀರಾ ಅವ್ರನ್ನ? ಯಾವುದು ರಾಜ್ಕುಮಾರ್ ರಾಜ್ಕುಮಾರ ಸಿನಿಮಾದಲ್ಲ ಅವರೆಲ್ಲ ತಾತಪ್ಪ.
ಹತ್ರದಿಂದ ಅದು
ಸೊ ಹಾಗೆ ಇಲ್ಲಿ ನಾಗತಿಹಳ್ಳಿ ಚಂದ್ರಶೇಖರ್ ಕೂತಿದ್ದಾರೆ ನೋಡಿ, ಹಿಂದ್ಗಡೆಯಿಂದ ಕಾಣಿಸ್ತಿದಾರಲ್ಲ ಇವರು.
ನನ್ಗೆ ಫೋಟೋ ತೆಗೆಸ್ಬೇಕು
ಫೋಟೋದಾಗ ಸತಿಯಾ ಹೋಯ್ತಾ ಇದ್ದಾರೆ. ಏನ್ ಬೇಕ್ರಿ?
ಏನಾದ್ರು ಒಂಚೂರು ಇಷ್ಟ.
ಏನಾದ್ರೂ ಓಕೆನಾ? Only veg. ದೇವಸ್ಥಾನಕ್ಕೆ ಹೋಗ್ಬೇಕಲ್ಲ. ಇವ್ ನೋಡಿ, ಇವನ ತರ್ಲೆ ಪುಟ.
ಇಲ್ಲಿ ಬಾ ಮಂಗೆ.
ಮೊಬೈಲ್ ಕೊಟ್ರು ಬದೆಲ್ಲ ಮೊಬೈಲ್ ಎರಿಬೇಕು. ಖುಷಿ ನೋಡಿ, ಗೊಂಬೆ ಖುಷಿ ಸುಮ್ಮನೆ ಇರುತ್ತೆ. ನನ್ನ ಮಗ ಹಿಂಸೆ ಮಾಡ್ತಿದ್ದ ಗೈಸ್, ಕೇಕು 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 ಅಂತ.
ಕೆಳಗಡೆ
ಸೊ ಜೆಮ್ಸ್ ಇರೋದು, ಇದ್ರ ಹೆಸರು ಅಂತೂ ನನಗಂತೂ ಗೊತ್ತಿಲ್ಲ.
ತಡಿ, ಇದು
ಅಲ್ಲಿ ಹೋಗಿದ್ದು ಕೊಡಿ ಅಂದೆ, ಕೊಟ್ಟರು, ತಗೊಂಬಂದೆ.
ಬ್ಯಾಡ ತಡಿಪಾ,
ಬಿಸಿ ಮಾಡಿಕೊಟ್ಟಿದ್ದಾರೆ. ಅದು ಮೋಸ್ಟ್ಲಿ ಕೇಕ್ ಅಲ್ಲ, ಅದು
ಮುಟ್ಟು
ಸುಡ್ತೈತಾನೆ
ತಡಿ, ಕೊಡ್ತಾರೆ ಅಮ್ಮ.
ನೋಡಿ ಗೈಸ್. ಪನ್ನೀರ್ ಪಿಜ್ಜಾ ನಮ್ಮ ನವಿಗೋಸ್ಕರ.
ಓಹೋ,
ಪನ್ನೀರ್ ಅಂದ್ರೆ ಇಷ್ಟ ಅಲ್ವಾ, ನನಗೋಸ್ಕರ ಚಿಕನ್ ತಗೋತಿದ್ದೆ ನಾನು.
ದೇವಸ್ಥಾನಕ್ಕೆ ಚಿಕನ್ ಏನಿಲ್ಲ.
ಹಾಂ ಹಾಂ ಸಾಸು, ಟೊಮೆಟೊ ಕೆಚಪ್. ಹ್ಞೂ
ಆ
ಬರ್ದೇ ಇಲ್ಲ ಅದು. ಇವಾಗ ತಿಂದ್ಬಿಟ್ಟು ಹೇಳ್ತಾಳೆ ಗೈಸ್ ಹೆಂಗಿದೆ ಅಂತ ಟೇಸ್ಟು. ಬೇಗ ತಿನ್ನಮ್ಮ. ಅರಳಿಗೆ ಹಾಕ್ಬೇಕಾ?
ಸೂಪರ್ ಆಯ್ತು.
ಕೊಡ್ಬೋದಾ? ಇಲ್ಲಿ ಹಾಕ್ತೀನಿ ತಗೊಳಪ್ಪ ನೆಂಚ್ಕೊಂಡು. ಏಯ್ ಹಾಕಿದೀನಿ ತಗೋ. ನೋಡಿ ಗೈಸ್, ಇವನಿಗೆ ಕೊಡ್ಬೇಕಂತೆ. ಅಲ್ಲಿ ಹಾಕಿಲ್ವ ಅಲ್ಲಿ? ನಾನು ಹಾಕಿದ್ದೀನಿ ತಾನೆ, ತಿನ್ನು. ಆಯ್ತು ಆಯ್ತು, ಐತೆ ಇದ್ರಲ್ಲಿ ಐತೆ ಐತೆ ಮಗನೇ,
ದಿವಿ ದಿವ್ಯಂಗ್ ಮಾಡಿದ್ರೆ ನಾನು ಹೊಡೆದ್ಬಿಡ್ತೀನಿ.
ನೋಡಿ ಇಲ್ಲ ಐತೆ ನೋಡಿ, ಬದೈತೆ.
ಇನ್ನೊಂದ್ರೆ ಇನ್ನೊಂದ್ಸಲಿ ಕರ್ಕೊ ಬರಲ್ಲ ನಿನ್ನ. ಅಲ್ಲಿ ಕಳ್ರವ್ರೆ, ನಿಂಗೆ ಗೊತ್ತಿಲ್ವಾ?
ಹ್ಞೂ ತಿನ್ನು ಇವಾಗ ಇದಕ್ಕೆ ನೆಂಚ್ಕೊಂಡು.
ನಾವು ಹೋಗ್ಬರೋದು ಇಲ್ಲಿ ನೋಡಿ, ನೆಂಚ್ಕೊಂಡೆ ತೋರ್ಸ್ಕೊಂತೀರಿ ನಿಮ್ಗೆ. ಏನಿಲ್ಲ, ಎಲ್ಲ
ನೋಡಿ ಗೈಸ್, ಎಲ್ಲ ಬಾರಿಸ್ತಾ ಇದ್ದಾರೆ ಖುಷಿ ಬರ್ತಡೆ ಪ್ರಯುಕ್ತ. ಯಾವುದು ಡಯಟ್ ಗೇಟ್ ಎಲ್ಲ ಇಲ್ಲ.
ನೋಡೋಣ ಟೇಸ್ಟ್ ಹೆಂಗೈತೆ ಅಂತ. ದಿವ್ಯ ಹತ್ತು ಬೇಡ ಅದ್ರ ಮೇಲ್ಕೆ.
ಅದು ಡ್ರೈ ಫ್ರೂಟ್ ಫಲೂಡ, ಇದು ಪನ್ನೀರ್ ರೋಲು. ನೋಡಿ ಗೈಸ್, ಈ ಕಲ್ಲು ಮುರಿದು ಹಾಕಿದ್ರೆ ದಂಡ ಕಟ್ಬೇಕಾಗತ್ತೆ ನಾನು.
ತಡಿ ಪಾಪು.
ನೋಡಿ ನಮ್ ದೇವ ಇದ್ರ ಮೇಲೆ ಕುತ್ಕೊಂಡ್ಬಿಟ್ಟಿದ್ದಾನೆ ತಿನ್ನಕ್ಕೆ. ಸೊ ನೋಡಿ ಅವರು ಫೋಟೋ ತೆಗೆಸ್ಕೊಂಡು ಹೋಯ್ತಾ ಇದ್ದಾರೆ. ನಾಗತಿಹಳ್ಳಿ ಚಂದ್ರಶೇಖರ್.
ನಮ್ ದಿವ ಟೇಬಲ್ ಮೇಲೆ ಕೂತ್ಬಿಟ್ಟಿದ್ದಾನೆ. ಮೂರು ನಲವತ್ತೈದು, ನಾಲ್ಕು ಗಂಟೆಗೆ ಓಪನ್ನು. ಹೋಗ್ಬಿಟ್ಟು ಹೋಗೋಣ ನಡೀರಿ.
ಟೈಮ್ ಆಯ್ತಾ?
ಮಹಾಲಕ್ಷ್ಮಿ ಲೇಔಟ್ ಹತ್ರ ದೊಡ್ಡದೊಂದು ಆಂಜನೇಯ ದೇವಸ್ಥಾನ ಐತೆ, ಹೋಗೋಣ.
ಎಲ್ಲ ಅದು ಇಲ್ಲಿ ತೆಗಿಯಕ್ ಅಂದ್ರೆ ಅದು ತೆಗ್ದಿರುತ್ತಾ ಬಿಡಿ, ಇದಕ್ಕೆ ಊಟ ಹೋಗೋಣ.
ಅಲ್ಲಿ ಸಂಜೆ ಓಪನ್ ಇರುತ್ತೆ. ಹ್ಞೂ, ಅಲ್ಲಿ ಸಂಜೆ ಗಂಟೆ ಕಾಯ್ಬೇಕಾಗುತ್ತೆ ಅಲ್ಲಿ. ಖುಷಿಕಾ ನೀವು ಅಪ್ಪ, ಇದು ಕಳೆದವ್ರೆ ನೂರು ರೂಪಾಯಿ ಎಕ್ಸ್ಟ್ರಾ ಫೈನ್ ಕಟ್ತಾ ಕಟ್ಟಬೇಕಾಗುತ್ತೆ.
ಇವನು ಕೃಷ್ಣ ಅಲ್ವಾ? ಫೋಟೋ ಹೊಡ್ಕೊಂಡಿದ್ರಲ್ಲ, ತೋರ್ಸ್ಬಿಡಿ.
ನಮ್ಮ ನವಿ ಏನೋ ಹೇಳಿದ್ಲು, ಅದಕ್ಕೆ ನಮ್ದು
ಎಲ್ಲಿಗೆ ಮಗ್ನೆ? ಮೇಲೆ ಹೋಗ್ಬೇಕಾ? ಹಾ, ಏನಕ್ಕೆ ಮೇಲೆ?
ನೋಡಿ ಗೈಸ್, ಮತ್ತೆ ಮೇಲೆ ಹೋಗೋಣ ಬನ್ನಿ ಅಂತ ಕರಿತಾ ಇದ್ದಾನೆ.
ಶಾಪಿಂಗ್ ಮಾಡ್ಬೇಕಾ ನೀನು? ಶಾಪಿಂಗ್ ಮಾಡ್ಬೇಕಾ?
ಏನೋ ತಿನ್ಬೇಕಾ? ಮತ್ತೆ ಮೇಲೆ ಹೋಗೋಣ ಅಂತ ಹೇಳ್ತಾ ಇದ್ದಾನಲ್ಲ ಇವನು.
ಏನ್ ಹೇಳು?
ಸರ್ಲೆ ನಮ್ ದಿವಂಗೆ ಮಾಲಲ್ಲಿ ಕಾರಲ್ಲಿ ಕುಂಡ್ರಸನ ಅಂತ ಹೇಳ್ಬಿಟ್ರು ಕಣ್ರಿ. ಅದಕ್ಕೆ ನಮ್ ದಿವ ಇಟ್ಕೊಂಡ್ಬಿಟ್ಟಿದ್ದಾನೆ ಗಾಡಿ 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 ಅಂತ. ನಾನು ಏನ್ ಕಳ್ತಾನೆ ಏನ್ ಕಳ್ತಾನೆ ಅಂತ ಗೊತ್ತಲ್ಲ. ಇವಾಗ ಇವಳು ಹೇಳಿದ್ಲು ಅಲ್ಲ ಗೈಸ್, ನಾನು ಬೆಂಗಳೂರಿಗೆ ಬಂದು ಆಲ್ಮೋಸ್ಟ್ ಒಂದು ಹದಿಮೂರು ವರ್ಷ ಆಯ್ತು. ಹದಿಮೂರು ವರ್ಷದಿಂದ ಒಂದು ಐವತ್ತರಿಂದ ನೂರು ಸಲ ಒಂದೇ ಬಂದಿದ್ದೀನಿ ಆಲ್ಮೋಸ್ಟ್ ಈ ದೇವಸ್ಥಾನಕ್ಕೆ. ನನಗೆ ಹೇಳ್ಕೊಡಕ್ ಬಂದಿದ್ದಾಳೆ, ಇಲ್ಲೆಲ್ಲ ಮುದ್ದು ಹೋಗೋದು ಹಿಂಗೆ ಅಂತ. ಇವಳು ಬಂದಿರೋದು ಇವಾಗ ಮೂರು ವರ್ಷದಿಂದ ಒಂದು ನಾಲ್ಕೈದು ಸಲ ಬಂದವಳೇನೋ. ಎಲ್ಲ ತಿರುಪತಿಗೆ ಲಡ್ಡು ಕೊಡಕ್ ಬರ್ತಾ ಇದೆಯಲ್ಲ ನೀನು, ತಿರ್ಗೆ ಸೂರಿಂಗೆ ಟರ್ಚಾ. ನಾಲ್ಕು ಗಂಟೆಗೆ ಓಪನ್ ಗೈಸ್. ನೋಡಿ ಇವಾಗೆಲ್ಲ ಒಂದೇ ಸಲ ನುಗ್ತಾರೆ ಈಗ. ಬನ್ನಿ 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 ಹೋಗೋಣ. ನಮ್ಮನ್ನು ಬಿಟ್ಟು ಓಡ್ತಾ ಕೂತಿದ್ದಾಳೆ, ಖಾಲಿ ಇರುತ್ತೆ ಫಸ್ಟೇ ಅಂತ. ಸೊ ಎಂಟ್ರೆನ್ಸ್ ಅಲ್ಲಿಂದ ಬೇಗ ಬರೋ ಹೊತ್ತಿಗೆ ನಮ್ಮ ದೇವನ ಕತೆಗಳು ಹೇಳ್ಕೊಂಡು ಹ್ಞೂ ನಡೀರಿ. ಫೋಟೋ ಏನ್ರಿ ಇದು? ಹರೇ ರಾಮ ಹರೇ ಕೃಷ್ಣ ಗೋವಿಂದ ಗೋವಿಂದ. ಹ್ಞೂ, ಫೈನಲಿ ರಾಧಾಕೃಷ್ಣ ಎಂಟ್ರಿ. ಏನೋ ಕೆಲಸ ಮಾಡ್ತಾ ಇದ್ದಾರೆ ನೋಡಿ ಗಾಯ್ಸ್, ಸಕಲ ಕಾಣಿಸ್ತಾ ಇದೆಯಲ್ಲ. ಕೃಷ್ಣ ಬಲರಾಮ ಎಲ್ಲರನ್ನೂ ಕಾಪಾಡಪ್ಪ.
ನೋಡಿ ಗೈಸ್, ಯಾರಿಗಾರು ಬೇಕು ಅಂದರೆ ಸಾಕಾಗಿದೆ.
ಇಲ್ಲಿ
ಮುನ್ನೂರ ಎಂಬತ್ತು ರೂಪಾಯಿ. ನೋಡಿ ಚೆನ್ನಾಗಿದೆಯಲ್ಲ, ವೆಯ್ಟ್ಲೆಸ್.
ಹ್ಮ್ ಅಯ್ಯೋ, ನಾನು ಬೆಟ್ಟ ಐತೆ ಮರದು ಅನ್ಕೊಂಡಿದ್ದೆ.
ಬೆಂಡು ಬೆಂಡಲ್ಲ, ಮರದ್ದೇನೆ.
ಅಲ್ಲ, ಮರದಲ್ಲ, ಮರದ.
ನೋಡಿ, ನಮ್ಮ ದೇವನ್ ಕರ್ಕೊಂಬಂದ್ರೆ ಈ ಥರ ಆಗುತ್ತೆ, ಅಳೋದು ಅಳೋದು ಅಳೋದು. ಏನು ಬೇಕಾ? ಏನೋ ಒಣ್ಣ ಕೊಡಿ ಕೊಡಿ ಅಂತ ಇರೋದೆ ಕೆಲಸ. ಏನು ತಗೋತೀರಾ? ಬುಕ್ ತಗೋತೀರಾ? ನಿಮ್ಮ ಮಕ್ಕಳು ಓದಂಗಾದಾಗ ಆ ಸ್ಲೇಟ್ ಬೇಕಾದ್ರೆ ತಗೋತೀರಾ, ಓದಂಗಾದ್ರೆ ಬರೆಯಂಗಾದ್ರೆ. ಬೇಕಲ್ಲಿ ಇವಾಗಲೇ ಮನಸ್ಸಲ್ಲಿರುತ್ತೆ, ನಾನು ಯಾರು ಬರ್ದು ಬರ್ದು ಅಳಿಸ್ಬೋದಲ್ಲ ಅಂತ. ನಡೀರಿ, ಮನೆಗೆ ತಗೊಂಡಾಗ ಹೊಡೆದಾಕ್ಬಿಟ್ಟು ಬಿಸಾಕೋದು ಮೂಲೆಗೆ. ಇನ್ನೂರೈವತ್ತು ಇವೆಲ್ಲ, ಇದು ಐನೂರು ರೂಪಾಯಿ. ಕನ್ಸ್ಟ್ರಕ್ಷನ್ ನಡೀತಾ ಇದೆ, ಅದಕ್ಕೆ ಬೇರೆ ಕಡೆಯಿಂದ ಹೊರಗಡೆ ಕೊಟ್ಟರು, ಇಲ್ಲೆಲ್ಲ ಪ್ರಸಾದ ಕೊಡ್ತಾ ಇದ್ದಾರೆ. ಇವಾಗ ತಿಂತಿದ್ದೇನೆ ಪ್ರಸಾದ, ಇಸ್ಕೊಳ್ಳ? ಕೂಚು ಮಗನೇ, ಇಟ್ಕೊಳ್ಳ ಇದು. ನನಗೂ ನವಿಗೂ ಒಂದು ಐದು ನಿಮಿಷ ಎಲ್ಲೂ ಕುತ್ಕೊಳಕ್ ಬಿಡ್ತಲ್ಲ ಗೈಸ್. ನಮ್ಮ ದಿವ ನಮ್ಮ ದಿವನ ಯಾರಿಗಾರು ಕೊಡ್ತೀನಿ, ತಗೊಂಡೋಗ್ಬಿಡಿ ಬಂದು. ಹೋಯ್ತ್ಯಾ? ಹೋಯ್ತೀನಾ? ಹೋಯ್ತೀನಿ ನೀನು? ನೋಡಿ ನೋಡಿ ಹೇಳ್ತಾರೆ ನೋಡಿ, ಹೋಗ್ ನೀನು, ಬೇಡ ನೀನು ನಮ್ದು. ಅದ್ ಏನ್ ಕೊಡಿ ಅಂತ ಅವನೋ ಗೊತ್ತಿಲ್ಲ ನನಗಂತೂ. ಇವಳು ಮಾಡಿದ ಕೆಲಸ ಗೈಸ್, ಕೊಡಿ ಕೊಡಿ ಅಂತ ಇಟ್ಕೊಂಡ್ಬಿಟ್ಟವನು.
ನಾನೇನಂದ್ರೆ ಕಾರ್ ಇತ್ತು ಫ್ರೆಂಡ್ಸ್, ಗೇಮ್ ಆಡೋದು ಅಲ್ಲಿ ಓರಿಯನ್ ಮರಲ್ಲಿ ಇತ್ತು.
ಅದು ಇದ್ರಲ್ಲಿ ಹೊರ ಮಲಲ್ಲಿ
ಆಗ ನಾವು ಹೋಗಿದ್ದು, ಅಲ್ಲೇ ಐತೆ ಲಿಫ್ಟ್ ಐತೆ ಅಂದ್ಬಿಟ್ಟು ಖಾಲಿ ಐತೆ ಅಂದ್ಬಿಟ್ಟು ಪಟಕ್ ಅಂತ ಹತ್ಬಿಟ್ರು, ಇಲ್ಲಾಂದ್ರೆ ಹೋಗಿರೋರು. ನಾನು ಅಂದೆ ಅಷ್ಟೇನೆ.
ಅದ್ರ ಮೇಲೆ ಕೂರಿಸ್ತಾನ ಅಂತ ಅಂದು ಅಲ್ಲಿಂದ ಹಿಡ್ಕೊಂಡ್ಬಿಟ್ಟಾನೆ, ಕೊಡಿ ಕೊಡಿ ಲಾರಿ ಕೊಡಿ ಲಾರಿ.
ಅಲ್ಲಿಂದ ಕೊಡಿ, ಅದು ಅದೊಂದು ಕಾರ್ ದೊಡ್ಡದು ಇವ್ನಿಗೆ ಬೇಕಂತ ಇವಾಗ
ನೋಡಿ ನೋಡಿ ಹೆಂಗ್ ಮಾಡ್ತಾ ಇದ್ದಾನೆ ಅಂತ.
ಹಿಡ್ಕೊಂಡು ಹೋಗ್ತಾರ ನೋಡೋರು.
ನೋಡಿ ಗೈಸ್, ದೇವಸ್ಥಾನದಿಂದ ಬಂದು ಎಲ್ಲ ಬಟ್ಟೆ ಬಿಚ್ಚಾಕಿ ಬೇರೆ ಬಟ್ಟೆ ಹಾಕೊಂಡಿದ್ದಾರೆ. ಅಮ್ಮ, ಮಗ, ಈ ಮಗ ಎಲ್ಲವ. ನಾವಿನ್ನ ಅದೇ ಬಟ್ಟೆಲಿ ಇದೀವಿ. ಸೊ ನಮ್ಗೆ ಅವಾಗ ಒಂದು ಇವಾಗ ಒಂದು ಬಿಚ್ಚಾಕ ಅಭ್ಯಾಸ ಇಲ್ಲ, ದಿನಕ್ಕೆ ಒಂದೇ ಜೊತೆ ಅಷ್ಟೇನೆ ಬಿಚ್ಚೋದು.
ಆ ಈ ಕಡೆ ತೋರಿಸಿ ಯಾವಾಗ್ಲೂನು.
ಹ್ಞೂ ಸೊ ಇವಾಗ ಕೇಕ್ ಕಟಿಂಗ್ ಸೆಲೆಬ್ರೇಷನ್ ಇದೆ ಚಿಕ್ಕದಾಗಿ.
ಆ
ನಾವು ಏನು ಗೈಸ್, ಒಂದು ಅರ್ಧ ಕೆಜಿ ತತ್ತೀವಿ, ಕಟ್ ಮಾಡ್ತೀವಿ ಅಷ್ಟೇನೆ, ಊಟ ಮಾಡಿ ಮಲ್ಕೋತೀವಿ ಅಷ್ಟೇ.
ಅದಕ್ಕೆ ಯಾಕೆ ನಾಚ್ಕೋತಾ ಇದ್ದೀರಾ?
ಅಂದರೆ ಕೇಕ್ ಕಟಿಂಗ್ ಅಂದರೆ ತುಂಬ ಗ್ರ್ಯಾಂಡಾಗಿ, ಯಾರಿಗೂ ಹೇಳಿಲ್ಲ. ಅಮ್ಮನ ಹತ್ರ ಇದ್ರೆ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಬಂದಿರೋರು, ಇಲ್ಲಿ ಯಾರು ಇಲ್ವಲ್ಲ, ಅಕ್ಕಪಕ್ಕದವ್ರು ಯಾರು ಕರೆಯಲ್ಲ ನಾವು. ನಾವೇ ಕಟ್ ಮಾಡ್ಕೊಂಡು ನಾವೇ ತಿನ್ಕೋತೀವಿ, ನಾವೇ ಕಟ್ ಮಾಡ್ಕೊಂಡು ನಾವೇ ತಿನ್ಕೊಂಡು ಹಾಗೆ ನಮ್ಮ ಸಬ್ಸ್ಕ್ರೈಬರ್ ಎಲ್ಲರಿಗೂ ಕೊಡ್ತೀವಿ ಮೊಬೈಲಲ್ಲಿ, ತಿನ್ಕೊಳ್ಳಿ.
ಜೀವನದ್ರಲ್ಲಿ ಯಾರನ್ನೂ ಕರ್ದಿರ್ಲಿಲ್ಲ ಫ್ರೆಂಡ್ಸ್.
ಒಂದ್ಸತಿ ಏನೋ ಪ್ರಾಬ್ಲಮ್ ಆಗಿತ್ತು ಅಕ್ಕಪಕ್ಕದ ಮನೆ ಕೊಡಕ್ಕೆ ಆ ಮನೇಲಿದ್ದಾಗ.
ಹ್ಮ್ ಹೋದ್ಸಲ ಟಿ ಬಿ ಇತ್ತಲ್ಲ, ಟಿ ಬಿ ಕಾಯಿಲೆ ನಮ್ಮಮ್ಮ ಅವ್ರಿಗೆ.
ಹ್ಮ್ ಅದ್ರಿಂದ
ಅದು ಟಿ ಬಿ ಕಾಯಿಲೆ ಏನು ಇರ್ಲಿಲ್ಲ ಗೈಸ್, ಆದ್ರೂ ಸುಮ್ಮನೆ ಮಾತ್ರ ನುಂಗ್ಸಿದಾಯ್ತು ನಮ್ಮಮ್ಮಗೆ.
ಹ್ಮ್
ಇವಾಗ ಹೋಗ್ಬಿಟ್ಟು ಹೊರಗಡೆ ಹೋಗ್ಬಿಟ್ಟು ಒಂದು ಸ್ವಲ್ಪ ತಗೊಂಬರೋಣ ಕೇಕ್. ನಾನು ನಿದ್ದೆನೇ ಮಾಡಿಲ್ಲ ಗೈಸ್ ಬೆಳಗ್ಗೆಯಿಂದ, ಡ್ಯೂಟಿಗೆ ಹೋಗಿಲ್ಲ, ರಜೆ ಹಾಕಿದ್ದೀನಿ. ನಾಳೆ ಏಳು ಗಂಟೆ ಆಗಿದೆ. ಹಾಗೆ ಸ್ವಲ್ಪ ಚಿಕನ್ ತಂದು ಕೊಡ್ತೀನಿ, ಕೆ ಎಫ್ ಸಿ ಮಾಡ್ಕೊಡ್ತಾರಂತೆ. ಆ ರೆಸಿಪಿ ಎಲ್ಲ ತೋರ್ಸೋಕೆ ಹೋಗಲ್ಲ, ಇನ್ನೊಂದಿನ ಯಾವ ಥರ ತೋರಿಸ್ತಾರೆ, ಓಕೆನಾ? ಯಾರೋ ಒಂದು ಸ್ವಲ್ಪ ಜನ ಕೇಳಿದ್ರು ರೆಸಿಪಿನೂ ತೋರಿಸಿ ಸಿಸ್ಟರ್ ಅಂತ, ಅದರಿಂದ ಇವತ್ತೇನು ತೋರ್ಸೋಕೆ ಹೋಗಲ್ಲ. ಇವಾಗ ಆಲ್ಮೋಸ್ಟ್ ಬೇಗ ಮಾಡ್ಕೊಂಡು ಬೇಗ ತಿಂದು ಬೇಗ ಮಲ್ಕೋಬೇಕೀಗ, ಅದೇ ಇರೋದು. ನನಗೆ ನಿದ್ದೆ ಬರ್ತಾ ಇದೆ, ಆದರೂ ಬಿಡ್ತಾ ಇಲ್ಲ ನಮ್ಮ ನವಿ. ಹೋಗೋಣ ರೀ ಕೇಕ್ ತಗೊಂಬರೋಣ ಅಂತ. ಅವಳಿಗೂ ಬೇಡ ಅನಿಸ್ತೈತೆ, ಕೇಕ್ ಕಟ್ ಮಾಡಿಸಿಲ್ಲ ಅಂದರೆ ಬರ್ತಡೇನೆ ಅನ್ಸ್ಕೊಳ್ಳೋದಲ್ಲ, ಅದರಿಂದ ಇವಾಗ ಹೋಗ್ತಾ ಇದ್ವಿ. ನೋಡಿ ಗೈಸ್, ಇಷ್ಟ ತನಕ ಬನ್ರಿ ಹೋಗೋಣ ಅಂತ ಹೇಳ್ತಿಲ್ಲ. ಇವಾಗ ಧಾರಾವಾಹಿ ಯಾವುದೋ ಯಾವ ಧಾರಾವಾಹಿ ಪುಟ್ಟಕ್ಕನ ಮಕ್ಕಳು ಬರ್ತಿದೆಯಲ್ಲ, ಇಂಟ್ರೆಸ್ಟ್ ಆಗಿದೆ ಅಂತೆ, ಬರ್ಲಾರಿ ನೀವು ಒಬ್ಬರೇ ಒಬ್ಬರು ತಗೊಂಬನ್ನಿ ಅಂತ ಹೇಳ್ತಾ ಇದ್ದಾರೆ. ಇದು ಎಷ್ಟು ಸರಿ ಎಷ್ಟು ತಪ್ಪು ನೀವೇ ಕಮೆಂಟ್ ಹಾಕಿ. ನೀವು ಬರ್ತೀರಾ ಬರಲ್ವಾ? ಅವ್ರು ಬರಲ್ಲ ಅಂದರೆ ನಾವು ಕರ್ಕೊಂಡು ಹೋಗೇ ಹೋಗ್ತೀವಿ ಗೈಸ್. ಅವಳ ಹಠದ ಮುಂದೆ ನಮ್ಮದು ಹಠ ಗೆಲ್ಲಬೇಕು. ಎಸ್ ಆರ್ ನೋ? ನೋಡಿ ಗೈಸ್, ಎರಡು ಮಕ್ಕಳನ್ನು ಇಟ್ಕೊಂಡು ಕೇಕ್ ಕಟ್ ಮಾಡ್ತಾ ಇದ್ದಾರೆ. ಎಷ್ಟು ಹಿಂಸೆ ಕೊಡ್ತಾ ಇದ್ದಾರೆ ಅಂತೀರಾ. ಬೇಗ ಬೇಗ ಹಚ್ಚಿ, ಬೆಂಕಿ ಹಚ್ಚಿ. ನೋಡಿ ಅವಳೇ ಹೆದ್ರಿಕತ್ತಾಳ, ಮಕ್ಕಳು ಹೆದ್ರಿಕತ್ತಾವ ಇಲ್ವೋ ಅಷ್ಟೇನಾ?
ಎದುರುಕೊಂಡೆ ಊಟ
ಹ್ಯಾಪಿ ಬರ್ತ್ಡೇ ಮಗನೇ.
ಹ್ಯಾಪಿ ಬರ್ತ್ಡೇ ಮೊನ್ನೆ ದಿವಿ ಎಲ್ಲ ನೀನ್ ಇಟ್ಕೊ, ಪಾಪು ಕೊಡ್ತೀನಿ. ಹಾ ಪಾಪು ಬರ್ತ್ಡೇ ತಡಿ ತಡಿ ತಡಿ, ಇಬ್ರಿಗೂ ಸೇರಿಸಿ.
ಆಯ್ತು, ಕಟ್ ಮಾಡಿಸಿ, ಇಬ್ರು ಸೇರಿ ಕಟ್ ಮಾಡಿ.
ಈ ಕಡೆ ಕೈ ಇಟ್ಕೋಬೇಕು, ಈ ಕಡೆ ಕೈ, ಈ ಕಡೆ ಕೈ, ಈ ಕಡೆ ಕೈ, ಇಬ್ರು
ಕಟ್ ಮಾಡಲ್ಲ ಗೈಸ್.
ಇಟ್ಕೊಳಕ್ಕೆ ಬರ್ತಲ್ಲ ಫ್ರೆಂಡ್ಸ್ ನಮ್ಮ ಮಕ್ಳಿಗೆ. ಇಟ್ಕೊ ಮೊನ್ನೆ. Happy birthday to you, happy birthday to you, happy birthday to you Khushi.
Happy birthday to you.
ಯಾವಾಗ್ಲೂ ತುಂಬಾ ನಗಾಡ್ತಾ ಇರು ಮೊನ್ನೆ. ಇದಾಗ್ತೈತೆ. ಹ್ಮ್ ಪಾಪು ತಿನ್ಸು, ಪಾಪು ತಿನ್ಸು ನೀನು. ಚೂರು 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 ತಗೋ, ಚೂರು ಚೂರು. ಏಯ್
ಅವನ್ ತಿನ್ಸೋನು.
ಮುದ್ದೆ ನಿನ್ಗೆ ಕೊಟ್ಟಿಲ್ವಲ್ಲ ನಾನು.
Thank you. ಸಖತ್ತಾಗಿದೆ ಕೇಕು.
ಹೌದಾ?
ಹ್ಞೂ
ನೀವು ತಿನ್ಸಿ ಪಾಪುಗೆ.
ನೋಡಿ, ನಾನು ಒಂದೇ ಒಂದು ಪೀಸ್ ಕಟ್ ಮಾಡಿದೆ, ತಗೊಂಡು ತಿಂತ ಬರ್ತದೆ. ಫುಲ್ಲು ರೆಡ್ ಕಲರಲ್ಲಿದೆ ಕೇಕ್ ಮಾತ್ರ, ಯಾವ ಕಲರ್ ಹಾಕಿದ್ರೋ ಗೊತ್ತಿಲ್ಲ. ಹ್ಯಾಪಿ ಬರ್ತ್ಡೇ ಮುದ್ದು.
ಹ್ಮ್
ಕಚ್ಚು.
ಕೇಕ್ ಸೂಪರ್ ಫ್ರೆಂಡ್ಸ್ ಅಲ್ಲ ಮಧು, ಚೆನ್ನಾಗಿದೆ
ನಮ್ಮ ಸಬ್ಸ್ಕ್ರೈಬರ್
ತಾಳಿ.
ನನ್ನ ಫ್ರೆಂಡ್ ಬರ್ತೀನಿ ಅಂತ ಹೇಳಿದ್ದಾನೊಬ್ಬ, ಅವ್ನಿಗೊಂದು ಪೀಸ್ ಎತ್ತಿಕ್ಬೇಕು. ತಳ
ಎತ್ತಿಕ್ಕದಕ್ಕೆ ಫುಲ್ ಕೇಕ್ ಮಡಗಿ ಬಂದಾಗ ಪೀಸ್ ಮಾಡ್ಕೊಡ್ಬೇಕು.
ತಳ ಹ್ಞೂ ಫಸ್ಟ್ ಅದು ಖಾಲಿ ಮಾಡು. ನೋಡಿ ಗೈಸ್, ಒಂದು ಒಂದು ಕೊಟ್ಟಿದ್ದೀನಿ ಕೈಗೆ.
ಹಂಗೆಲ್ಲ ಮಾಡ್ಬೇಡ್ದು ಮಗ್ನೆ.
ಹೊಡಿಬೇಕು ಬೇಡ, ಹೊಡಿಬೇಕು ಮತ್ತೆ.
ಮಕ್ಳಲ್ವಾ ಏನಾಗಲ್ಲ ಅಂತಂತಾರೆ. ಮಕ್ಳಿಗೆ ಇವಾಗಲಿಂದ ಕಳ್ಸೋದನ್ನ ಕಳ್ಸ್ತಾರೆ.
ಇಷ್ಟೊತ್ತು ಅಡುಗೆ ಮಾಡಿ ಸುಸ್ತಾಗೋಯ್ತು ಗೈಸ್. ನೋಡಿ ಬೆವು ಬೆವು ತಗೋಬಿಟ್ಟಿದ್ದೀನಿ.
ಆಹಾ ಸುಂದರ
ಕೂತ್ಕೊಂಡಿದ್ದಾಳೆ ಮಾರಾಣಿದಾರ. ಸೊ ಬಿರಿಯಾನಿ ಮತ್ತು ಕಬಾಬ್ ಮಾಡಿಕೊಟ್ಟಿದ್ದೀನಿ ನಮ್ಮ ನವಿಗೆ, ನಮ್ಮ ಖುಷಿ ಬರ್ತಡೇ ಪ್ರಯುಕ್ತ. ತಿಂದ್ಬಿಟ್ಟು ಟೇಸ್ಟ್ ಹೇಳ್ತಾರೆ. ಸೊ ಒಂಥರ ಡಿಫ್ರೆಂಟಾಗಿ ಮಾಡಿದ್ದೀನಿ. ದಮ್ ಬಿರಿಯಾನಿ ಥರ ಮಾಡಕ್ಕೆ ಹೋಗಿದ್ದೀನಿ. ಅದು ಯಾವ ರೀತಿ ಬಂದಿದೆ ಗೊತ್ತಿಲ್ಲ, ಯಾವತ್ತು ಯಾವತ್ತೂ ಮಾ ಟ್ರೈ ಮಾಡಿರಲಿಲ್ಲ, ಇವತ್ತು ಮಾಡಿದ್ದೀನಿ.
ಇದೇ ಸುಡ್ತಾ ಇದೆ ತಗೋ. ಚಿಂಕು ಹಾಕು ಕೊಡ್ತೀನಿ, ಚಿಂಕು ಹಾಕಿದನ ಇದೊಂದು ನಾಕು ಅದಾಕ್ಬೇಡ ಅದಾಕ್ಬೇಡ, ಕೊಡ್ಬಿಡುತ್ತೆ.
ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಗೈಸ್. ಮತ್ತೆ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬೇಗ ಹೇಳ್ರಿ ಟೇಸ್ಟ್. I think ಸಪ್ಪೆ ಆಗಿದೆ ಅನ್ಸುತ್ತೆ, ಆ ಸ್ಮೆಲ್ಲಲ್ಲೇ ಗೊತ್ತಾಗ್ಬಿಡುತ್ತೆ ನನಗೆ. ನಮ್ಮ ನವಿ ಹೇಳೋ ಹೊತ್ತಿಗೆ ಬೆಳಗ್ಗೆ ಆಗುತ್ತೆ.
ಸುಟ್ಟು ಹೋಗೈತೆ ಒಂದು. ಹ್ಮ್ ಒಂಚೂರು ಸಪ್ಪೆ ಅಷ್ಟೇ ಚೆನ್ನಾಗಿ ನನಗೆ ಕರಡ ಐತೆ, ನಿಮಗೆ ಸಪ್ಪೆ.
ಸಪ್ಪೆ ಅಲ್ಲ. Okay guys, bye bye.